ವಿದ್ಯುಕ್ತವಾಗಿ ಉದ್ಘಾಟನೆಗೈದಂತಹ ಸನ್ಮಾನ್ಯ ಎಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತಾ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ. ಇದೀಗ ನೇರವಾಗಿ ಈ ಕಾರ್ಯಕ್ರಮದಲ್ಲಿ ತಮ್ಮ ಶುಭ ನುಡಿಗಳನ್ನು ಹಂಚಿಕೊಳ್ಬೇಕಾಗಿ ಶ್ರೀ ಅನಿಲ್ ನಾಯ್ಡು ಅವರು, ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಬಳ್ಳಾರಿ ಜಿಲ್ಲೆ, ಈ ಕಾರ್ಯಕ್ರಮದಲ್ಲಿ ತಮ್ಮ ನಲ್ಮೆಯ ಶುಭ ನುಡಿಗಳನ್ನು ಹಂಚಿಕೊಳ್ತಾರೆ. ಬರಲಿ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳು, ಸ್ವಾಗತಿಸಿ ಶ್ರೀ ಅನಿಲ್ ನಾಯ್ಡು ಅವರ ನುಡಿಗಳನ್ನು.
ಭಾರತೀಯ ಜನತಾ ಪಾರ್ಟಿಯ ಸ್ವಲ್ಪ ಸ್ವಲ್ಪ ಈ ಕಡೆ ಬನ್ನಿ. ಸ್ವಲ್ಪ ಈ ಕಡೆ ಯಾರ್ಯಾರು ಸ್ವಲ್ಪ ಆ ಕಡೆ ಬೇಕಾದ್ರೆ ಕೂತ್ಕೊಳ್ರವ. ಭಾರತೀಯ ಜನತಾ ಪಾರ್ಟಿಯ
ಉದ್ಘಾಟನೆಗೆ ಅಣಿಯಾಗ್ತಿದ್ದಾರೆ. ನಮ್ಮೊಂದಿಗೆ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರುಗಳು ಜೊತೆಯಾಗಿದ್ದಾರೆ. ಶ್ರೀ ಶ್ರೀನಿವಾಸ್ ಮೋತ್ಕರ್ ಆಗಿರ್ಬೋದು, ಹಾಗೇನೆ ಕಲ್ಪನಾ ಅವರಾಗಿರ್ಬೋದು, ಹಾಗೇನೆ ಹನುಮಂತ ಗುಡಿಗಂಟಿ ಹನುಮಂತಪ್ಪ ಅವರು, ಹಾಗೇನೆ ಶ್ರೀಮತಿ ಈರಮ್ಮ ಸುರೇಂದ್ರ ಅವರು, ಎಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇದೀಗ ಜ್ಯೋತಿಯನ್ನ ಪ್ರಜ್ವಲಿಸುವ ಮುಖೇನ ಶ್ರೀ ಕೆ.ಎಸ್. ಅಶೋಕ್ ಕುಮಾರ್ ಅವರು ಎಲ್ಲರೂ ಜೊತೆಯಾಗಿದ್ದಾರೆ. ಎಲ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. ಇದೀಗ ಉಮಾರಾಜು ಅವರು ಸಹ ವೇದಿಕೆಯನ್ನ ನಮ್ಮೊಟ್ಟಿಗೆ ಜೊತೆಯಾಗಿದ್ದಾರೆ.